ಅಮರಾಪುರ ಸರ್ಕಾರಿ ಕಿರಿಯ ಕನ್ನಡ ಶಾಲೆಯನ್ನು ಮಕ್ಕಳ ಹಿತದೃಷ್ಟಿಯಿಂದ ಮೇಲ್ದರ್ಜೆಗೆ ಏರಿಸಲಿ ಪತ್ರಕರ್ತ ಹಾಗೂ ಹೋರಾಟಗಾರ ಬಸವರಾಜ್ ಆಗ್ರಹ. ಬೆಳಗಾವಿ ಜಿಲ್ಲೆ ಕಿತ್ತೂರು ತಾಲೂಕಿನ ಮಲಪ್ರಭಾ ನದಿ ದಂಡೆಯ ವೀರಾಪುರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಅಮರಾಪುರ ಸರ್ಕಾರಿ ಕಿರಿಯ ಕನ್ನಡ ಶಾಲೆಯು ಮಕ್ಕಳ ಕಲಿಕಾ ಕೌಶಲ್ಯದಲ್ಲಿ ಬೆಳಗಾವಿ ಜಿಲ್ಲೆ ಸರ್ಕಾರಿ ನೌಕರರ ಕ್ಷೇಮಾಭಿವೃದ್ಧಿ ಸಂಘ ಹಾಗೂ ಜಿಲ್ಲಾ ಬರಹಗಾರ ಸಂಘ ವತಿಯಿಂದ ನೀಡಲಾಗುವ ಪ್ರಶಸ್ತಿಗಳಲ್ಲಿ ಎರಡು ಸಾವಿರದ ಇಪ್ಪತ್ತೈದನೇ ಸಾಲಿನ ಅತ್ಯುತ್ತಮ ಶಾಲಾ ಪ್ರಶಸ್ತಿ ಪಡೆದು ಬೆಳಗಾವಿ ಜಿಲ್ಲೆಯಲ್ಲಿ ಸೈ ಎನಿಸಿಕೊಂಡಿದೆ. ಆದ್ದರಿಂದ ನವೆಂಬರ್ ಹದಿನಾಲ್ಕು ಮಕ್ಕಳ ದಿನಾಚರಣೆ ನಿಮಿತ್ತ ಇಂದು ಅಮರಾಪುರ ಶಾಲೆಯಲ್ಲಿ ಗ್ರಾಮದ ಹಿರಿಯರು ಹಾಗೂ ಎಸ್ಡಿಎಂಸಿ ಕಮಿಟಿಯ ನೇತೃತ್ವದಲ್ಲಿ ಶಾಲಾ ಮುಖ್ಯ ಗುರುಗಳಾದ ಮಾಂತೇಶ್ ಕಳ್ಳೊಳ್ಳಿ, ಶಿಲ್ಪಾ ಕುಪುಸುದ ಅವರನ್ನು ಸನ್ಮಾನಿಸಲಾಯಿತು. ಈ ಸಂದರ್ಭದಲ್ಲಿ ಮುಖ್ಯ ಅತಿಥಿಗಳಾಗಿ ಆಗಮಿಸಿ ಸನ್ಮಾನ ಸ್ವೀಕಾರ ಮಾಡಿದ ಪತ್ರಕರ್ತ ಹಾಗೂ ಹೋರಾಟಗಾರರು ಬಸವರಾಜ್, ಅಮರಾಪುರ ಶಾಲಾ ಮಕ್ಕಳ ಹಿತದೃಷ್ಟಿಯಿಂದ ಎಂಟನೇ ತರಗತಿಯವರೆಗೂ ಇಲ್ಲೇ ಮಕ್ಕಳು ವ್ಯಾಸಂಗ ಮಾಡುವಂತೆ ಹೋರಾಟ ಮಾಡಲಾಗುವುದು ಎಂದು ಹೇಳಿದ್ದಾರೆ.
ಒಂದ್ ರೀತಿ ಆ, ಸಾಕಷ್ಟು ಒಂದ್ ರೀತಿ ಕಿತ್ತೂರು ಕ್ಷೇತ್ರದ ಕೊನೆ ಆ, ಗಡಿ ಗ್ರಾಮಗಳು ನಮ್ಮ ಅಮರಾಪುರ ಆಯ್ತು, ವೀರಾಪುರ ಆಯ್ತು. ಈ ಕಡೆ ಹೋದ್ರೆ ಒಂದ್ ರೀತಿ ಮಲಪ್ರಭಾ ನದಿ ಬರುತ್ತೆ, ಆ ಕಡೆ ಖಾನಾಪುರ ಬರುತ್ತೆ, ಇನ್ನ ಈ ಕಡೆ ತಿರುಗಿದ್ರೆ ಬೆಳಗಾವಿ ಗ್ರಾಮೀಣ ಬರುತ್ತೆ. ಹಾಗಾಗಿ ಇನ್ನೂ ಹೆಚ್ಚಿನದಾಗಿ ಬೆರಿ ಬೆಳಿಬೇಕು. ಅದಕ್ಕೆ ತಕ್ಕನಾಗಿ ವಿಶೇಷವಾಗಿ ಈ ಕಡೆ ಇರ್ತಕ್ಕಂಥ ಸವಲತ್ತುಗಳು ಇರ್ಬೋದು, ಮತ್ತೆ ಸಾಕಷ್ಟು ಉನ್ನತೀಕರಣ ಆಗ್ಬೇಕು. ನಾನು ಸಹ ಬಂದು ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಇಲ್ಲಿಗೆ ಬಂದೆ. ಎರಡ್ ಸಾವಿರದ ಹದಿನೈದರಲ್ಲಿ ಮದ್ವೆ ಆಯ್ತು ನನ್ಗೆ. ಈ ಕಡೆ ಬಂದು ನಾನು ಇಲ್ಲೇ ಇದಾದೆ. ಈಗ ಹತ್ತು ವರ್ಷ ಆಯ್ತು ನಾನು ಬಂದು. ಯಾಕಪ್ಪ ಅಂತಂದ್ರೆ ಅಮರಾಪುರ ಅಂತಕ್ಕಂಥದ್ದು ಮುಂಬರ್ತಕ್ಕಂಥ ದಿನಗಳಲ್ಲಿ ಈ ಶಾಲೆಯನ್ನು ಸಹ ಉನ್ನತೀಕರಣ ಆಗ್ಬೇಕು ಅಂತಕ್ಕಂಥದ್ದು ನಂದು ಒಂದ್ ರೀತಿ ಪರಿಕಲ್ಪನೆ. ಯಾಕಪ್ಪ ಅಂತಂದ್ರೆ ನಾನು ಆ, ಮಳೆಗಾಲದಲ್ಲಿ ಬರ್ತಾ ಇರ್ತೀನಿ, ಪಾಪ ಹುಡುಗರೆಲ್ಲ ಪಾಪ ಮಳೆಯಲ್ಲಿ ನೆನ್ಕೊಂಡು ಬರ್ತಾ ಇರ್ತಾರೆ. ಹಾಗಾಗಿ ನಾನೇನ್ ಥಿಂಕ್ ಮಾಡ್ತೀನಿ, ಮುಂದಿನ ವರ್ಷದಿಂದ ಆ, ಬಹುಶಃ ನಿಮ್ಮೆಲ್ಲರ ಒಪ್ಪಿಗೆ ಮೇರೆಗೆ, ನನ್ನ ಆತ್ಮೀಯ ಸ್ನೇಹಿತನ ಒಪ್ಪಿಗೆ ಮೇರೆಗೆ ವಿಶೇಷವಾಗಿ ಇದನ್ನು ಸಹ, ಯಾಕಪ್ಪ ಅಂದ್ರೆ ನಾನು ಕೆಲವು ಆ, ದಾಂಡೇಲಿ, ಜೋಯಿಡಾ ಮತ್ತೆ ಖಾನಾಪುರ ಭಾಗದಲ್ಲಿ ಸಂಚಾರ ಮಾಡ್ತಾ ಇರ್ತೀನಿ. ಅಲ್ಲಿ ಒಂದು ಹದಿನೈದು ಹದಿನಾರು ಮಕ್ಕಳಿದ್ರೆ ಅಲ್ಲಿ ಏನಪ್ಪ ಮಾಡ್ತಾರೆ ಅಂದ್ರೆ ಒಂದ್ ರೀತಿ ಸೆವೆಂತ್ ವರ್ಗೂ ಸಹ, ಆ, ಏಳನೇ ಕ್ಲಾಸ್ ವರ್ಗೂ ಸಹ ಒಂದ್ ರೀತಿ ಆ, ಶಾಲೆ ಇರ್ತಕ್ಕಂಥದ್ದು ನಾನು ನೋಡಿದ್ದೀನಿ, ಒನ್ ಟು ಸೆವೆಂತ್.
ಶಿಷ್ಯ ಶರತ್.
ಹಾಗಾಗಿ ನಾನು ಪಾಪ ಮಕ್ಕಳು ಸಣ್ಣ ಸಣ್ಣ ಹುಡುಗರು ಇದ್ದಾರೆ ಇಲ್ಲಿ. ನಾಲ್ಕನೇ ಕ್ಲಾಸ್ ಅಲ್ಲ ಸರ್, ಐದನೇ ಕ್ಲಾಸು, ಐದನೇ ಕ್ಲಾಸ್ ವರ್ಗು ಇದ್ದು ಆನಂತರ ಏನಪ್ಪ ಮಾಡ್ತಾರೆ, ಆರು ಏಳಕ್ಕೆ ಮತ್ತೆ ಅಲ್ಲಿಗೆ ಹೋಗ್ಬೇಕು.
ಐದು.
ಸಣ್ಣ ಸಣ್ಣ ಹುಡುಗರು ಇರ್ತಾರೆ, ಮತ್ತೆ ಗಾಡಿಗಳು ಬೇರೆ ಬರ್ತಾ ಇರ್ತವೆ. ಆದಷ್ಟು ಗಾಡಿಗಳು ಆ ಕಡೆ ರೋಡ್ ಕೆಟ್ಟೋಗಿರೋದ್ರಿಂದ ಗಾಡಿಗಳು ತುಂಬಾ ಎಲ್ಲ ಇದೇ ರೋಡಾಗೆ ಓಡಾಡ್ತವೆ. ಇನ್ನ ಕಬ್ಬಿನ ಸೀಸನ್ ಅಂತೂ ಮಕ್ಕಳುಗಳು ನಡ್ಕೊ ಬರೋದು ತುಂಬಾ ಕಷ್ಟ.
ಹೌದು ಹೌದು ಹೌದು.
ಹಾಗಾಗಿ ನಮ್ಮ ಅಮರಾಪುರ ಮಕ್ಕಳು ಇಲ್ಲೇ ಕಲೀಲಿ, ವಿಶೇಷವಾಗಿ ಇಲ್ಲೇ ಓದ್ಲಿ, ಒನ್ ಟು ಏಯ್ತ್ ವರ್ಗು ಚೆನ್ನಾಗಿ ಬೆಳೀಲಿ. ಯಾಕಪ್ಪ ಅಂದ್ರೆ ಅವ್ರ ತಂದೆ ತಾಯಿ ಜೊತೆ ಇರ್ಲಿ. ಮತ್ತೆ ವಿಶೇಷವಾಗಿ ಇಲ್ಲೇ ಇರೋದ್ರಿಂದ ಯಾವುದೇ ರೀತಿಯ ಬರ್ತಕ್ಕಂಥ ಆಪತ್ತುಗಳು ತಪ್ಪೋದು ಅಂತಕ್ಕಂಥದ್ದು ಪತ್ರಕರ್ತನಾಗಿ ನನ್ನ ಅನಿಸಿಕೆ. ಹಾಗಾಗಿ ಮುಂಬರ್ತಕ್ಕಂಥ ದಿನಗಳಲ್ಲಿ ಈಗ ಆಲ್ರೆಡಿ ಡಿ ಡಿ ಪಿ ಅವ್ರ ಜೊತೆ ಮಾತಾಡಿದ್ದೀನಿ ನಾನು, ಅದರಿಂದ ನಾನು ಇವತ್ತು ವ್ಯಕ್ತಪಡಿಸ್ತಾ ಇದ್ದೀನಿ. ಹಾಗಾಗಿ ಆ, ಇದನ್ನು ಸಾಧ್ಯವಾದಷ್ಟು ಇದನ್ನ ಉನ್ನತ ದರ್ಜೆಗೆ ಸೆವೆಂತ್ ವರ್ಗು ಏರಿಸಲಿಕ್ಕೆ ಆ, ಒಂದು ಪ್ರಾಮಾಣಿಕ ಪ್ರಯತ್ನ ಮಾಡೋದಕ್ಕೆ ದಯವಿಟ್ಟು ನಿಮ್ಮೆಲ್ಲರ ಸಪೋರ್ಟ್ ಬೇಕು ಅಂತ ಹೇಳ್ಬಿಟ್ಟು ಆ, ಆ, ನಾನು ಆ, ಮನವಿ ಮಾಡ್ಕೊಳ್ತಾ, ವಿಶೇಷವಾಗಿ ಆ, ವೈಯಕ್ತಿಕವಾಗಿ ನನ್ನ ಸ್ನೇಹಿತನ ಬಗ್ಗೆ ನಾನು ಕೇಳಿ.
ನಂತರ ಶಾಲೆಯ ಎಸ್ಡಿಎಂಸಿ ಅಧ್ಯಕ್ಷ ಹಾಗೂ ಗ್ರಾಮ ಪಂಚಾಯತಿ ಸದಸ್ಯ ರಾಜಶೇಖರ್ ನಡುವಿನ ಮನಿ ಶಾಲೆಯ ಸಮಗ್ರ ಅಭಿವೃದ್ಧಿಯ ಬಗ್ಗೆ ಮಾತನಾಡಿದ್ದಾರೆ.
ಇವತ್ತು ನಾವು ಇವತ್ತು ನಾವು ಅಮರಾಪುರ ಗ್ರಾಮದ ಕನ್ನಡ ಗಂಡು ಮಕ್ಕಳ ಶಾಲೆಯಲ್ಲಿ ಮಕ್ಕಳ ದಿನಾಚರಣೆಯನ್ನು ಹಾಗೂ ನಮ್ಮ ದೇಶ ಕಂಡ ಅಪ್ರತಿಮ ನಾಯಕ ಜವಾಹರ್ಲಾಲ್ ನೆಹರು ಅವರ ಹುಟ್ಟುಹಬ್ಬದ ನಿಮಿತ್ತ ಒಂದು ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೀವಿ.
ಒಂದ್ ರೀತಿ
ಅದೇ ರೀತಿಯಾಗಿ ನವೆಂಬರ್ ಒಂದನೇ ತಾರೀಕಿನಂದು ನಮ್ಮ ಶಾಲೆಗೆ ಜಿಲ್ಲಾ ಮಟ್ಟದ ನೌಕರ ಸಂಘದ ವತಿಯಿಂದ ಉತ್ತಮ ಶಾಲೆ ಪ್ರಶಸ್ತಿಯನ್ನು ಒಂದು ಸಿಕ್ಕಿದೆ. ಅದಕ್ಕೆ ನಾವು ಎಲ್ಲ ಒಂದು ನಮ್ಮ ಈ ಒಂದು ಪ್ರಶಸ್ತಿಗೆ ಪಾತ್ರರಾದಂತ ನಮ್ಮ ಈ ಇಬ್ಬರು ಶಿಕ್ಷಕರಾದಂತ ಮಹಾಂತೇಶ್ ಹೆಡ್ ಮಾಸ್ಟರ್ ಸರ್ ಆದಂತ ಮಹಾಂತೇಶ್ ಕಲ್ಲೋಳಿ ಅವರು, ಅದೇ ರೀತಿಯಾಗಿ ಶಿಲ್ಪಾ ಕುಬ್ಸಾದ್ ಮೇಡಮ್ ಅವರು ಒಂದು ಒಳ್ಳೆಯ ರೀತಿಯಾಗಿ ಶಿಕ್ಷಣವನ್ನ ನೀಡಿ ಮಕ್ಕಳ ಒಂದು ಆರೋಗ್ಯ ಪಾಲನೆ ಹಾಗೂ ಶಿಸ್ತನ್ನ ಹಾಗೂ ಶಿಕ್ಷಣದ ಒಂದು ರೀತಿ ನೀತಿಗಳನ್ನ ಅವರು ಅಚ್ಚಿ ಅತಿ ಅಚ್ಚುಕಟ್ಟಾಗಿ ಪಾಲನೆ ಮಾಡಿದ್ರಿಂದ ನಮ್ಮ ಅಮರಾಪುರ ಗ್ರಾಮಕ್ಕೆ ಇದು ಒಂದು ಜಿಲ್ಲಾ ಮಟ್ಟದ ಅತ್ಯುತ್ತಮ ಒಂದು ಶಾಲಾ ಪ್ರಶಸ್ತಿ ಒಂದು ದೊರಕಿದೆ. ಆದ ಕಾರಣ ನಾ ಇಬ್ಬರು ಶಿಕ್ಷಕರಿಗೆ ನಮ್ಮ ಗ್ರಾಮದ ವತಿಯಿಂದ ಆಭಾರಿಯಾಗಿರ್ತೀವಿ. ಯಾಕಂದ್ರೆ ಇಂತಹ ಒಂದು ಪ್ರಶಸ್ತಿ ಸಿಗಬೇಕಂದ್ರೆ ಅವರ ನಿರಂತರ ಪ್ರಯತ್ನ ಹಾಗೂ ಅವರ ಒಂದು ಶ್ರಮ ಅವರು ಮಕ್ಕಳಿಗೆ ಕಲಿಸ್ತಿರುವಂತಹ ಕಲಿಕೆಯ ಒಂದು ರೀತಿ ನೀತಿಗಳೇ ಕಾರಣ. ಅದಕ್ಕೋಸ್ಕರ ಮುಂದಿನ ದಿನಮಾನಗಳಲ್ಲಿ ಇವಾಗ ಇವತ್ತು ಅವರು ಜಿಲ್ಲಾ ಮಟ್ಟದ ಒಂದು ಪ್ರಶಸ್ತಿಯನ್ನು ನಮಗೆ ಲಭಿಸಿದ್ದಾರೆ. ಅದೇ ರೀತಿಯಾಗಿ ಮುಂದಿನ ಒಂದು ದಿನಮಾನಗಳಲ್ಲಿ ಅಂತಾರಾಷ್ಟ್ರೀಯ ಮಟ್ಟದ ಪ್ರಶಸ್ತಿಗೂ ಸಹ ನಮ್ಮ ಅಮರಾಪುರ ಶಾಲೆಯನ್ನ ಭಾಜನ ಮಾಡ್ತಾರ ಅನ್ನುವಂತ ಒಂದು ನಾವು ಭರವಸೆಯನ್ನು ಇಟ್ಕೊಂಡಿದ್ದೀವಿ. ಯಾಕಂದ್ರೆ ಅಂತ ಒಳ್ಳೆಯ ಶಿಕ್ಷಕರನ್ನ ನಮ್ಮ ಶಾಲೆಗೆ ನಾವು ಪಡ್ಕೊಂಡಿದ್ವಿ. ಅದು ನಮ್ಮ ಅಮರಾಪುರ ಗ್ರಾಮದ ಒಂದು ಪುಣ್ಯ ಹಾಗೂ ಭಾಗ್ಯ ಅಂತ ಹೇಳಿ ಈ ಸಮಯದಲ್ಲಿ ನಾನು ಹೇಳಲಿಕ್ಕೆ.
ಆ, ಹೇಳಿ ಮೇಡಮ್, ವಿಶೇಷವಾಗಿ ತಾವು ನಿರ್ವಹಿಸ್ತಕ್ಕಂಥ ಈ ಶಾಲೆಗೆ ತಮ್ಮ ಶ್ರಮದಿಂದ ಮತ್ತೆ ಸಾಹೇಬ್ರ ವಿಶೇಷವಾಗಿ ಅವರ ಶ್ರಮದಿಂದ ಒಂದ್ ರೀತಿ ಪ್ರಶಸ್ತಿ ಬಂದಿರತಕ್ಕಂಥದ್ದು.
ಇದು ಆ, ನಮ್ಮ ಪುಣ್ಯ ಮತ್ತು ಈ ಈ ಊರಿನ ಪ್ರತಿಯೊಬ್ಬರು ನಮ್ಮ ಶಾಲೆಗೆ ಆ, ಸಹಕಾರವನ್ನು ನೀಡಿದ್ದಾರೆ. ಪಾಲಕರ ಸಹಕಾರವಿದೆ, ಎಸ್ ಡಿ ಎಂ ಸಿ ಅವರ ಸಹಕಾರವಿದೆ. ಅದೇ ರೀತಿಯಾಗಿ ಈ ಊರಿನಲ್ಲಿ ಬಹಳಷ್ಟು ಜನರು ದಾನಿಗಳಿದ್ದಾರೆ. ಅದರಿಂದ ನಮ್ಮ ಶಾಲೆಯ ಅಭಿವೃದ್ಧಿಯನ್ನು ಪಡೆ- ಪಡೆದಿದೆ. ಅದೇ ರೀತಿಯಾಗಿ ನಮ್ಮ ಶಾಲೆಯ ಆ, ಪ್ರಧಾನ ಗುರುಗಳಾದ ಮಾರ್ಗದರ್ಶನದಲ್ಲಿಯೇ ನಮ್ಮ ಶಾಲೆ ಸಾಗ್ತಾ ಇರೋದರಿಂದ ಈ ಒಂದು ಪ್ರಶಸ್ತಿಯನ್ನು ಪಡೆಯಲಿಕ್ಕೆ.